Cut ಮಾಡಿ. Thank you.
Rahi.
Smile.
ಏನ್ ಮಾಡಬೇಕು ಅಂತಂದ್ರೆ ಗಿಡಗಳು ನೆಡೆಸ್ಬೇಕು, ಗಿಡಗಳು ಇಡಬೇಕು, ಮರ ಕಡಿಯಂಥದ್ದು ಇಲ್ಲ. ಇಷ್ಟು ಹೇಳಿ ನಾನು ವಂದನೆ ಹೇಳ್ತೀನಿ. I thank our president and Suhasini madam for giving me the opportunity to start before yous and giving the few words. Thank you.
ಅದನ್ನ ನೋಡಿ ಇವತ್ತು ಏನಿದೆಯಪ್ಪ ಪರಿಸರ, ಇದು ಒಂದು ತಿಂಗಳೆಲ್ಲ ಪರಿಸರ ದಿನ ಇದೆ. ಇದೊಂದು ತಿಂಗಳ ಎಲ್ಲ ಜನರಿಗೆ ಒಂದು ಮುನ್ಸೂಚನೆಯಾಗಿ ಮಕ್ಕಳೆಲ್ಲ ಒಂದು ಸ್ಕಿಟ್ ಮಾಡಲಿದ್ದಾರೆ. French languages to our students as we have declared it on our grand annual abacus class. Abacus class is very important, one of the important skill. We
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದ ಪ್ರಮೋದನಿ.
are also very less, but no problem. Uh, the sweet, the little kids, they are ಶಾಲೆ ಮಕ್ಕಳು ಕೆಲವೊಂದು ಸ್ಕಿಟ್ ಮಾಡ್ತಾ ಇದ್ದಾರೆ. ಶಾಲೆ ಬಹು ಮುಖ್ಯವಾದಂತ ಒಂದು ನಿ- ಆ, ಒಂದು ನಿರ್- ನಿರ್ಧಾರಗಳನ್ನು ತೆಗೆದುಕೊಂಡಿದೆ. We have made some decisions which is helpful for the students as well as for the societies. So ಕಾರ್ಯಕ್ರಮಗಳು ಮಾಡ್ತೀವಿ. Last year we we have celebrated Women's Day on the street and Independence Day on the street. So even this skit we are presenting.
ಕಾರ್ಯಕ್ರಮಗಳನ್ನು ಕರೆಸಿ
ಒಂದು ಒಳ್ಳೆ opportunities when you are creating the new good environment to survival the people. Oxygen ಯಾರಿಗೆ ಬೇಕಂದ್ರೆ ಮನುಷ್ಯರಿಗೆ ಬೇಕಂದ್ರೆ. ಕೋವಿಡ್ ಕೋವಿಡ್ ಪೀರಿಯಡ್ ನೋಡ್ತಾರೆ, ಎಷ್ಟೋ ಜನರ ಆಕ್ಸಿಜನ್ ಇದೆ ಸಾಕು. ಆ ಆಕ್ಸಿಜನ್ ಅಲ್ಲಿ ಒಂದು ಪ್ಲಾಂಟೇಶನ್ ಕೊಡ್ತಾ ಇದ್ದಾರೆ ಅಂದ್ರೆ ಇವತ್ತು ಜಗತ್ತಿಗೆ ನೀವು ಆಕ್ಸಿಜನ್ ಕೊಡ್ತಾ ಇದ್ದೀರ ಅಂತ ಯಾರಿಗೆ ನಿಮಗೆ ಆಕ್ಸಿಜನ್ ಒಂದೀಗ ನೀಮ್ ಟ್ರೀ ಇದೆಯಾ? ಆ ನೀಮ್ ಟ್ರೀನ ಆಕ್ಸಿಜನ್ ಎಷ್ಟು ಕೊಡ್ತದೆ, ಎಲ್ಲಿ ಖರೀದಿ ಮಾಡೋಕ್ಕಾಗಲ್ಲ. ಒಂದು ಪ್ಲಾಂಟ್, ಒಂದು ಯಾವುದೋ ಒಂದು ಟ್ಯಾಂಕ್ ಖರೀದಿ ಮಾಡಿದ್ರೆ ಎಷ್ಟೋ ಸಾವಿರಾರು ಲಕ್ಷ ರೂಪಾಯಿ ಕೊಡ್ತಾರೆ. ಅದು ಸಾವಿರ ಕರೋಡದಷ್ಟು ಆಕ್ಸಿಜನ್ ವಾತಾವರಣ ಆಗ್ತದೆ. ಆ ಆಕ್ಸಿಜನ್ ನಾವು ಕೊಡ್ತಾ ಇದ್ದೀವಿ. ಅದು ಆಕ್ಸಿಜನ್ ಇದ್ರೆ, ಆರ್ಟಿಫಿಷಿಯಲ್ ಆಕ್ಸಿಜನ್ ಇದೆಯಲ್ಲ, ಹೋಗೋದು ಅವಶ್ಯಕತೆ ಬರಲ್ಲ. ಆದರೆ ಇವತ್ತು ನೀವು ಸಂದೇಶ ಕೊಡ್ತಾ ಇದ್ದೀರಿ ಬೀದರ್ ಜಿಲ್ಲೆಗೆ ಎಷ್ಟು five hundred trees, five hundred plantation ಇವತ್ತು ನೀವು ಕೊಡ್ತಾ ಇದ್ದೀರಂದ್ರೆ ಇದು ಬಿಲಿಯನ್ಸು, ಅದು ವ್ಯಾಲ್ಯೂ ಇಲ್ಲ. ಆ ಆಕ್ಸಿಜನ್ನ ಎಷ್ಟೋ ಜನರಿಗೆ ಒಂದು ಪ್ರಾಣನ ಬಚಾವ್ ಕೊಡ್ತಂತ ಅಂತ ಕಾರ್ಯಗಳು ಮಾಡ್ತಾ ಇದ್ದೀರಿ. ಅದಕ್ಕೆ ನಾವು ಬಹಳ ನಿಮ್ಗೆ ಧನ್ಯವಾದ ಹೇಳ್ತೀವಿ.
ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂದ್ರೆ, the theme of this year is beat plastic pollution. ಅಂದ್ರೆ ಪ್ಲಾಸ್ಟಿಕ್ ಅನ್ನುವಂಥದ್ದು ನಿಷೇಧ ಮಾಡಬೇಕು. ಆ ಪ್ಲಾಸ್ಟಿಕ್ ನಿಂದ ನಮ್ಮ ಸೊಸೈಟಿಗೆ ಎಷ್ಟು ಹಾನಿಕರವಾಗ್ತಾ ಇದೆ. ಅನೇಕ ಆ, ನಾವು ನೋಡ್ಬೋದು, ಅನೇಕ ಪ್ರಾಣಿ ಪಕ್ಷಿಗಳಿಗೆ, ಈವನ್ ಮನುಷ್ಯರಿಗೂ ಕೂಡ ಅದು ಒಂದು ಬ್ರೀತಿಂಗ್ ಪ್ರಾಬ್ಲಮ್ ತರುವಂತದ್ದಾಗಿದೆ. ಸೊ we can see, ಒಂದು ಮನೆಯಲ್ಲಿ ಇಲ್ಲ ಅಂದ್ರೂ ಕೂಡ ಫೋರ್ ಟು ಫೈವ್ ವೆಹಿಕಲ್ಸ್ ಇದೆ. ಒಂದು ಮನೆಯಲ್ಲಿ ಒಂದು ಕುಟುಂಬಕ್ಕೆ ಒಂದೇ ವೆಹಿಕಲ್ ಸಾಕು. But in this generation we are having four to five vehicles. So that vehicle, it is creating a polluted air. It is giving us a polluted air. So that air we are breathing. We are breathing in and out. So what is happening, we can see many cases we are seeing our surrounding that people are suffering from lungs. They are suffering from breathing problems. So due to which they are getting many diseases and they are leaving this sweet world very soon. So to secure the environment, to preserve the society, Prabodhini School has taken a step to distribute five hundred plants. On behalf of Prabodhini School, Prabodhini School management, principal, staff, ನಾವೇನ್ ಡಿಸೈಡ್ ಮಾಡಿದೀವಿ ಅಂದ್ರೆ, ಆ, ಎಲ್ಲ ನಮ್ಮ ನಾಗರಿಕರಿಗೆ, ನಮ್ಮ ಸಾಧ್ಯ ಆದಷ್ಟು ನಾಗರಿಕರಿಗೆ, ನಮ್ಮ ಸುತ್ತಮುತ್ತಲಿರುವಂತ ಜನರಿಗೆ, ನಮ್ಮ ಪ್ಯಾರೆಂಟ್ಸ್ಗೆ ನಾವು ಪ್ಲಾಂಟ್ಸ್ ಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ free of cost. So this step Prabodhini School has taken. ಸೊಸೈಟಿಗೆ ಒಳ್ಳೆಯದನ್ನು ಮಾಡುವಂತ ಗುರಿ ಪ್ರಬೋಧಿನಿ ಸ್ಕೂಲ್ ಒಂದು ಭಾರವಾಗಿದೆ. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಶೇಷವಾದ ದಿನಕ್ಕೆ ಬಂದಂತ ನನ್ನ ಎಲ್ಲ ಆತ್ಮೀಯರಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುವ.